ತಂದೆ ತಲೆ ತಗ್ಗಿಸುವ ಕೆಲಸ ಮಾಡಿಲ್ಲ ತಲೆ ಎತ್ತಿ ನಿಲ್ತಕ್ಕಂಥ ಗೌರವದ ಬದುಕನ್ನು ಮಾಡಿಲ್ಲ ನೀವು ಅವ್ರ ಮಕ್ಕಳಾಗಿ ಹಾಗೆ ಮಾಡಬೇಕು ಅಂತ ನಿಮ್ಗೆ ಆಶೀರ್ವಾದ ನನ್ನ ಮಕ್ಕಳಿಗೆ ನಾನು ಅದನ್ನೇ ಹೇಳ್ತೇನೆ ತಲೆ ಯಾವಾಗ ವಾಲುತ್ತೆ ನಾನು ಸತ್ತೋದಾಗ ತಲೆ ನನ್ನ ಕಂಟ್ರೋಲ್ ಇರೋದ್ರೆ ವಾಲುತ್ತೆ ಬದುಕಿರುವವರಿಗೆ ತಲೆ ವಾಲಬಾರ್ದು ತಲೆ ತಗ್ಗಿಸಬಾರ್ದು ನನ್ನ ಮಕ್ಕಳಿಗೆ ಅಷ್ಟನ್ನೇ ನಾನು ಹೇಳೋದು ನಿಮಗೆ ಕೀರ್ತಿಯನ್ನು ಬಿಟ್ಟು ಹೋಗಿದ್ದಾರೆ ಬಹುಶಃ ಅವರು ಒಡೆ ಕೂತ್ಕೊಂಬೆ ಕೂತ್ಕೊಂಬ ಒಡವೆ ಮಾಡಿಟ್ಟಿದ್ರೆ ಬೆಂಗಳೂರೆಲ್ಲ ಸೈಟ್ ಮಾಡಿಟ್ಟಿದ್ರೆ ನೀವು ಜಗಳ ಮಾಡಿಕೊಡ್ತಿದ್ರೆ ನೀವು ಒಟ್ಟಿಗಿರ್ತಿರಲಿಲ್ಲ ನನಗೇನು ಬೇಕು ನಿನಗೇನು ಬೇಕು ಅಂತ ಅವ್ರು ಏನೂ ಮಾಡದೇ ಇರೋದ್ರಿಂದ ನೀವೆಲ್ಲ ಒಟ್ಟಿಗೆ ಇದ್ದೀರಿ ಈಗೆಲ್ಲ ಮಾಡಿದವ್ರು ಮನೆಗಳಿಂದ ಹಣೆ ಬರ ನೋಡ್ತಾ ಹಾಗೆ ಬದುಕಬೇಕಾ ಹೀಗೆ ಸಾಯಬೇಕಾ ನಾನು ಹೇಳ್ತೇನೆ ಈ ರೀತಿಯ ಮರಣ ಹುಟ್ಟಿದ ಮೇಲೆ ಸಾಯ್ಲೇಬೇಕಲ್ಲ ಏನ್ ನಾವೇನು ಶಾಶ್ವತವಾಗಿ ಇರೋದಿಲ್ವಲ್ಲ ಹೇಗೆ ಸಾಯ್ತಿವಿ ಅನ್ನೋದು ಮುಖ್ಯ ಜನರ ತಿರಸ್ಕಾರಕ್ಕೆ ಒಳಗಾಗದೆ ಗೌರವಕ್ಕೆ ಪಾತ್ರರಾಗಿ ರಕ್ಷಿತ್ ಹೇಳಿದ್ರು ಆ ಕತ್ಲಲ್ಲಿ ಚಾರ್ಮಡಿ ಗಾಟ್ ಹತ್ರಕ್ಕೆ ಅಷ್ಟು ಅದೇ ಸಂಪಾದನೆ ಅದೇ ಆಸ್ತಿ ಅದೇ ನಮ್ಮ ಗಳಿಕೆ ಆ ಕಾರಣಕ್ಕಾಗಿ ನನಗೆ ಇದೆಲ್ಲ ಗೊತ್ತಿರಲಿಲ್ಲ ಆದರೆ ನನ್ನ ನಂಬಿಕೆ ಆ ವಸಂತ ಬಂಗೇರ ಈ ಥರದವನೇ ಹೀಗೇ ಆಗಿರುತ್ತೆ ಹಾಗಾಗಿ ನಾನು ಇಲ್ಲಿಗೆ ಬಂದು ನಾನು ಹೇಳಿದ್ನಲ್ಲ ಒಂದು ವರ್ಷ ಆಗಿದೆ ನನ್ನ ಮೌನ ಬಾಯಿ ಬಿಟ್ಟಿಲ್ಲ ಮೈಕ್ ಮುಂದೆ ನಿಂತಿಲ್ಲ ಯಾರು ಬಂದರೂ ನಾನು ಮುಖ ಕೂಡ ಕೊಟ್ಟು ಮಾತಾಡಿಲ್ಲ ಇವತ್ತು ವಸಂತ ನನ್ನ ಎಬ್ಸಿ ಕರ್ಕೊಂಡು ಬಂದು ಮೈಕ್ ಮುಂದೆ ನಿಲ್ಲಿಸಿದ್ದಾರೆ ನಾನಿನ್ನು ಹೆಚ್ಚು ಹೊತ್ತು ಅನಗತ್ಯವಾಗಿ ಮಾತನಾಡಿ ನಿಮಗೂ ಬೇಸರ ಉಂಟು ಮಾಡೋದಿಲ್ಲ ನಮಗ್ ಗೊತ್ತಿದೆ ಬದುಕು ಎಷ್ಟು ವಿಚಿತ್ರವಾಗಿ ಇವತ್ತು ನಡೀತಾ ಇದೆ ಅನ್ನೋದನ್ನು ನನಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದೆ ವಸಂತ ಬಂಗೇರ ಥರ ಬದುಕೋದು ಬಹಳ ಕಷ್ಟದ ಕೆಲಸ ಬದುಕು ಪೂರ್ಣ ಸಾಗಿಸಿ ಅವರು ದೇಹಾಂತ್ಯ ಮಾಡಿ ಹೋಗಬೇಕಾಗಿದ್ರೆ ಆ ಪ್ರಯಾಣದಲ್ಲಿ ನೀನು ಮಕ್ಕಳು ನೀವು ಜೊತೆಗೆ ನಿಂತಿದ್ದೀರಿ ಅವರು ಎಲ್ಲ ಕಷ್ಟವನ್ನು ನಿಮ್ಮ ಹೆಗಲಿಗೆ ಹಾಕ್ಕೊಂಡಿದ್ದೀರಿ ಮಕ್ಕಳಿಗೆ ದುರಾಸೆ ಇದ್ದಿದ್ರೆ ಮಕ್ಕಳಿಗೆ ಚಪಲ ಇದ್ದಿದ್ರೆ ಮಕ್ಕಳು ಹಠ ಹಿಡಿದ್ರೆ ಅವ್ರ ತಪಸ್ಸು ನೆರವೇರ್ತಾ ಇರಲಿಲ್ಲ ನಿಜಲಿಂಗಪ್ಪನವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದರು ಅವರು ಸ್ವಾತಂತ್ರ್ಯ ಹೋರಾಟಗಾರರು ಅವ್ರ ಮಕ್ಕಳು ಬೆಂಗಳೂರಿನ ಮಹಾರಾಣಿ ಕಾಲೇಜಲ್ಲಿ ಬಿ ಎ ಓದ್ತಾ ಇರ್ತಾರೆ ಅವ್ರ ಮುಖ್ಯಮಂತ್ರಿ ಆಗಿರ್ತಾರೆ ಈ ಅಕ್ಟೋಬರ್ ತಿಂಗಳಲ್ಲಿ ಗಾಂಧಿ ಜಯಂತಿ ಬಂದಾಗ ಖಾದಿ ಬಟ್ಟೆ ಮೇಲೆ ರಿಬೇಟ್ ಕೊಡ್ತಾರೆ ಆ ರಿಬೇಟ್ ಕೊಟ್ಟಾಗ ಖಾದಿ ಬಟ್ಟೆ ತರಿಸಿ ನಿಜಲಿಂಗಪ್ಪನವರು ತಮ್ಮ ಮಕ್ಕಳಿಗೆ ಬಟ್ಟೆ ಹೊಲಿಸ್ತಾ ಇದ್ರು ಆ ಮಕ್ಕಳು ವಯಸ್ಸಲ್ವಾ ಪಾಪ ಅವ್ರ ತಾಯಿ ಹತ್ರ ಬಂದು ಗೋಳಾಡ್ತಾರೆ ನಮಗೆ ಅಪ್ಪ ಯಾವಾಗಲೂ ಇದ್ದಪ್ಪನೇ ಬಟ್ಟೆ ಖಾದಿ ಬಟ್ಟೆ ಕೊಡಿಸ್ತಾರೆ ನಮ್ಮ ಸ್ನೇಹಿತರೆಲ್ಲ ಕ್ಲಾಸ್ಮೇಟ್ಸ್ ಎಲ್ಲ ಒಳ್ಳೊಳ್ಳೆ ಚಂದ ಚಂದ ಬಟ್ಟೆ ಹಾಕ್ಕೊಂಡ್ಬರ್ತಾರೆ ಅಪ್ಪನಿಗೆ ಹೇಳಿ ನಮಗೆ ಒಳ್ಳೆ ಬಟ್ಟೆ ಕೊಡಿಸಿ ಮಿಲ್ ಬಟ್ಟೆ ಕೊಡಿಸಿ ಅವರು ಓದಿರೋದಿಲ್ಲ ನಿಜಲಿಂಗಪ್ಪನವರ ಶ್ರೀಮತಿ ಅವರು ಮುರುಗಮ್ಮನವರು ಅವರು ಮುಖ್ಯಮಂತ್ರಿಗಳಿಗೆ ಊಟ ಬಡಿಸುವಾಗ ಗಂಡನಿಗೆ ಹೇಳ್ತಾರೆ ಆ ಮಕ್ಕಳೇನೋ ಬಟ್ಟೆ ಕೇಳ್ತವ್ರಿ ಆ ಮಕ್ಕಳಿಗೆ ಬಟ್ಟೆ ಕೊಡಿಸಿ ಅಂದರೆ ನಿಜಲಿಂಗಪ್ಪನವ್ರು ಹೇಳ್ತಾರೆ ಮಕ್ಕಳು ಕೇಳ್ತಾರೆ ನೀನು ಊಟ ಬಡಿಸೋಕೆ ಇದನ್ನು ನನಗೆ ಹೇಳ್ತೀಯಾ ಈಗ ನಾನು ಊಟ ತಿನ್ನಬೇಕ ಬಿಟ್ಬಿಡ್ಬೇಕಾ ಮಿಲ್ ಬಟ್ಟೆ ತರಬೇಕಂದ್ರೆ ದುಡ್ಡು ಬೇಕಮ್ಮ ಎಲ್ಲಿದೆ ದುಡ್ಡು ಖಾದಿ ಬಟ್ಟೆ ಅಂದರೆ ರಿಯಾಯಿತಿ ಕೊಡ್ತಾರೆ ಅಂತ ಹೇಳ್ತಾರೆ ನಿಜಲಿಂಗಪ್ಪನವ್ರು ಹಾಗೆ ಬದುಕಬೇಕು ಅವರು ನಮಗೆ ಮಾರ್ಗದರ್ಶನ ಗೊತ್ತಿದೆ ಕೆಟ್ಟು ಹಾಳಾಗೋಗಿದೆ ಗೊತ್ತಿದೆ ನಮಗೆ ಇನ್ನಿಷ್ಟು ಕೆಡಲಿ ನಾವು ಅದಿರಾಗೋದು ಇಲ್ಲ ಅಂಥವರೇ ಮಾರ್ಗದರ್ಶನ ದೇವರಾಜರಸರೇ ನಮಗೆ ಮಾರ್ಗದರ್ಶನ ವಸಂತ ಭಂಗ್ಯರೇ ನಮಗೆ ಮಾರ್ಗದರ್ಶನ ಇಷ್ಟನ್ನು ಮಾತಾಡಿ ನನ್ನ ತಾಯಿಗೆ ಪಾ ನಾನೊಬ್ಬ ಸಹೋದರನನ್ನು ಕಳ್ಕೊಂಡಿದ್ದೇನೆ ನೀನು ನಿನ್ನ ಬಾಳಿನ ಎಲ್ಲವೂ ಆಗಿದ್ದವನ್ನ ಕಳ್ಕೊಂಡಿದ್ಯಾ ಮಕ್ಕಳು ತಂದೆಯನ್ನು ಕಳ್ಕೊಂಡಿದ್ದಾರೆ ನಿಮ್ಮ ದುಃಖದಲ್ಲಿ ನಾನು ಭಾಗಿ ನಾವಿಷ್ಟೇ ಕುಟುಂಬ ಅಲ್ಲ ಇವತ್ತು ವಸಂತರು ಕೊಡೋದೇನಿಲ್ಲ ಇವರೆಲ್ಲ ಬಂದಿದ್ದಾರಲ್ಲ ನಿಮಗಿಂತ ಇವರು ಇನ್ನೂ ಶ್ರೇಷ್ಠ ಯಾರೆಲ್ಲ ನೀವು ಇವತ್ತು ಅವರು ಕೊಡೋದು ಏನಿಲ್ಲದೆ ಹೋದರೂ ಕೂಡ ಸಾವಿರ ನುಡಿ ನಮನಕ್ಕೆ ನೀವು ಯಾರು ಬಂದಿದ್ದೀರಿ ನಿಮ್ಮ ಪ್ರತಿಯೊಬ್ಬರ ಪಾದಗಳಿಗೂ ನಮಸ್ಕಾರ ಮಾಡಿ ನಿಮ್ಮ ಸಂಖ್ಯೆ ದೇಶದಲ್ಲಿ ಹೆಚ್ಚಾಗಲಿ ನಿಮ್ಮಂಥ ಸಜ್ಜನರು ದೇಶದಲ್ಲಿ ಹೆಚ್ಚಾಗಲಿ ಈ ಮೌಲ್ಯಗಳು ವೃದ್ಧಿ ಆಗಲಿ ಈ ಕೃತಜ್ಞತಾ ಭಾವನೆ ಜನರಲ್ಲಿ ಬರಲಿ ಉಪಕಾರ ಮಾಡಿದವ್ರಿಗೆ ಸಮಾಜ ಸೇವೆ ಮಾಡಿದವ್ರನ್ನ ನೆನಪು ಮಾಡಿಕೊಳ್ತಕ್ಕಂಥ ಗುರುತಿಸ್ತಕ್ಕಂಥ ಸನ್ನಿವೇಶ ದೇಶದಲ್ಲಿ ಬರಲಿ ಅಂತ ಹೇಳಿ ನನ್ನನ್ನು ಅಲ್ಲಿಂದ ಇಲ್ಲಿ ಕರೆಸಿದ್ದಕ್ಕೆ ರಕ್ಷಿತ ತಂದೆ ಚಿಕ್ಕಪ್ಪ ಎಲ್ಲರೂ ನನಗೆ ಭಾಳ ಪರಿಚಿತರು ಹುಡುಗ ನಿಲ್ಬಂದು ಬಿಟ್ಕೊಂಡು ಇಷ್ಟೆಲ್ಲ ಮಾಡಿದ್ದಾನೆ ಆತನಿಗೆ ಆ ಈ ಸಂಘಟನೆಯಲ್ಲಿ ನನ್ನ ಜೊತೆಗೆ ಯಾರೆಲ್ಲ ನಿಂತಿದ್ದಾರೆ ಅವರೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮನಗಳನ್ನು ತಿಳಿಸಿ ನಾನು ನಿಮ್ಮೊಟ್ಟಿಗೆ ಸದಾ ಕಾಲ ಇರ್ತೇನೆ ಅಂತ ಹೇಳಿ ಮಕ್ಕಳಿಗೆ ನನ್ನ ಆಶೀರ್ವಾದವನ್ನು ಕೊಟ್ಟು ನಿನಗೆ ಅಮ್ಮ ನಿನ್ನ ಜೊತೆ ಇತ್ತೆ ನನ್ನ ಭರವಸೆ ಕೊಟ್ಟು ನಾನು ನನ್ನ ಮಾತಿಗೆ ವಿರಾಮ ಹಾಕ್ತಾ ಇದ್ದೇನೆ ಎಲ್ಲರಿಗೂ ನಮಸ್ಕಾರ